ಸಂತ್ರಸ್ತರಿಗೆ ಸ್ಪಂದಿಸದ ಸರ್ಕಾರಗಳಿಗೆ.
ನಾವು ಋಣಮುಕ್ತಿ ಹಾಕಿವ. ಈಗ ನಾವು ಸಣ್ಣ ಸಣ್ಣ ಅದೀವಿ ತಿಂದಾರಪ್ಪ ಅಂತಂದ್ರ ದೊಡ್ಡ ದೊಡ್ಡ ಸೀನಿಯರ್ಗಳು ಯಾರು ಇಲ್ಲ ಇಲ್ಲಿ ಇದ್ರೊಳಗ. ಅಗದಿ ಸಣ್ಣ ಸಣ್ಣ ಸೀನಿಯರ್ಗಳು ಸಣ್ಣ. ಇನ್ನು ನಮ್ಮ ಅಕ್ಕ ತಂಗಿಯರೊಳಗ ಇದ್ರೊಳಗ ಫುಲ್ ಫುಲ್ ನ್ಯಾಯ ಆಗಿದೆ. ನಾವು ಇದನ್ನ ಅಕ್ಕ ತಂಗಿಯರನ್ನ ನಾವು ಸಿಕ್ಕಾಪಟ್ಟಿ ನಾವು ಸಿಕ್ಕೊಂಡಿವಿ ಈಗ. ಯಾಕಪ್ಪ ಅಂತಂತಂದ್ರೆ ನಾವು ಅದ್ರೊಳಗ ದುಡ್ಡ ನಾವು ಕಸಕ್ ಹೋಗಿ ಒಂದ ಬಾಂಡೆ ತಿಕ್ಕಿ ಒಂದ ಕೂಲಿ ಮಾಡಿ ಏನೋ ಒಂದ್ ನಿನ್ನೆ ಒಬ್ರು ಮಾಲಿಪುರದವ್ರ ಪಾಪ ಅವರು ಒಂದ ಇದ್ರ ಸಾಮಾನುಗಳು ಮಾರುವವ್ರವ್ರ ಎಲ್ಲಾ ಸಾಮಾನುಗಳು ಮಾರುವವರು ಹಣ ಕೂಡಿಸಿ ನಮ್ ಕಂಪನಿಗಳಿಗೆ ತುಂಬಿದ್ದಾರೆ. ನಮ್ ಕಂಪನಿಗಳು ತುಂಬಿದಾರ. ಕಂಪನಿಗಳಿಗೆ ಪಾಪ ಅವ್ರ ದುಡ್ಡು ತುಂಬಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅವರು. ಅವ್ರದ್ದು ತಾವು ದಿನಂಪ್ರತಿ ತಲೆ ಮೇಲೆ ಹೊತ್ಕೊಂಡು ಹೋಗಿ ಹಳ್ಳಿ ಹಳ್ಳಿಗೆ ಹೋಗಿ ಅವ್ರಿಗೆ ಊಟ ಎಲ್ಲ ಉಪಚಾರ ಎಲ್ಲ ಮಾರಾಟ ಮಾಡಿದಂತ ತುಂಬಿದಂತ ಅವ್ರ ಹಣ ಹಣ ಹೋಗಿದೆ ಅಂದ್ರೆ ಅವ್ರಿಗೆ ಸಿಕ್ಕಾಪಟ್ಟಿ ತುಂಬಾ ಅನ್ಯಾಯ ಆಗಿದೆ. ಇದಕ್ಕೆಲ್ಲ ಅದಕ್ಕೆ ಅನ್ಯಾಯ ಆಗಿದ್ದಕ್ಕೆ ಕಾರಣ ನಮಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ. ನಾವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಷ್ಟು ಸಲ ಧಿಕ್ಕಾರ ಹಾಕಿದ್ರು ಕಡಿಮೆನ. ಯಾಕಪ್ಪ ಅಂತಂತಂದ್ರ ಇಂಥ ವಂಚನ ಠೇವಣಿ ಚೀಟ್ ಫಂಡ್ ಕಂಪನಿಗಳಿಗೆ ಆದೇಶ ಕೊಟ್ಟದ್ದನು ನಮ್ ಕೇಂದ್ರ ಗೌರ್ಮೆಂಟ್ ಅಥವಾ ರಾಜ್ಯ ಗೌರ್ಮೆಂಟ್ ಯಾವ್ದೋ ಒಂದು ರಾಜಕೀಯ ವ್ಯಕ್ತಿಗಳು, ಯಾವ ರಾಜಕಾರಣದವರು ಯಾವ ರಾಜಕೀಯ ವ್ಯಕ್ತಿಗಳು ನಮ್ಗೀಗ ನಿಂತಿಲ್ಲ. ನಾವು ಒಂದ್ ರಾಜಕಾರಣದೊಳಗ ಒಂದ್ ಹಳ್ಳಿ ಹಳ್ಳಿಲಿ ಒಂದೊಂದ್ ಜೀವ ಹೋಗ್ತಾವ. ಒಂದ್ ಇಲೆಕ್ಷನ್ ಬಂತಪ್ಪ ಅಂತ ನಂದ್ ಆ ಪಕ್ಷ ನಂದ್ ಈ ಪಕ್ಷ ಅಂತಂತೀವಿ. ಯಾವ ಪಕ್ಷದವ್ರು ಈಗ ನಮ್ ಜೋಡಿ ಇಲ್ಲ. ನಮ್ ಜೋಡಿ
ಸಂತ್ರಸ್ತರಿಗೆ ಸ್ಪಂದಿಸದ ಸರ್ಕಾರಗಳಿಗೆ.
ನಾವು ಋಣಮುಕ್ತಿ ಹಾಕಿವ. ಈಗ ನಾವು ಸಣ್ಣ ಸಣ್ಣ ಅದೀವಿ ತಿಂದಾರಪ್ಪ ಅಂತಂದ್ರ ದೊಡ್ಡ ದೊಡ್ಡ ಸೀನಿಯರ್ಗಳು ಯಾರು ಇಲ್ಲ ಇಲ್ಲಿ ಇದ್ರೊಳಗ. ಅಗದಿ ಸಣ್ಣ ಸಣ್ಣ ಸೀನಿಯರ್ಗಳು ಸಣ್ಣ. ಇನ್ನು ನಮ್ಮ ಅಕ್ಕ ತಂಗಿಯರೊಳಗ ಇದ್ರೊಳಗ ಫುಲ್ ಫುಲ್ ನ್ಯಾಯ ಆಗಿದೆ. ನಾವು ಇದನ್ನ ಅಕ್ಕ ತಂಗಿಯರನ್ನ ನಾವು ಸಿಕ್ಕಾಪಟ್ಟಿ ನಾವು ಸಿಕ್ಕೊಂಡಿವಿ ಈಗ. ಯಾಕಪ್ಪ ಅಂತಂತಂದ್ರೆ ನಾವು ಅದ್ರೊಳಗ ದುಡ್ಡ ನಾವು ಕಸಕ್ ಹೋಗಿ ಒಂದ ಬಾಂಡೆ ತಿಕ್ಕಿ ಒಂದ ಕೂಲಿ ಮಾಡಿ ಏನೋ ಒಂದ್ ನಿನ್ನೆ ಒಬ್ರು ಮಾಲಿಪುರದವ್ರ ಪಾಪ ಅವರು ಒಂದ ಇದ್ರ ಸಾಮಾನುಗಳು ಮಾರುವವ್ರವ್ರ ಎಲ್ಲಾ ಸಾಮಾನುಗಳು ಮಾರುವವರು ಹಣ ಕೂಡಿಸಿ ನಮ್ ಕಂಪನಿಗಳಿಗೆ ತುಂಬಿದ್ದಾರೆ. ನಮ್ ಕಂಪನಿಗಳು ತುಂಬಿದಾರ. ಕಂಪನಿಗಳಿಗೆ ಪಾಪ ಅವ್ರ ದುಡ್ಡು ತುಂಬಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅವರು. ಅವ್ರದ್ದು ತಾವು ದಿನಂಪ್ರತಿ ತಲೆ ಮೇಲೆ ಹೊತ್ಕೊಂಡು ಹೋಗಿ ಹಳ್ಳಿ ಹಳ್ಳಿಗೆ ಹೋಗಿ ಅವ್ರಿಗೆ ಊಟ ಎಲ್ಲ ಉಪಚಾರ ಎಲ್ಲ ಮಾರಾಟ ಮಾಡಿದಂತ ತುಂಬಿದಂತ ಅವ್ರ ಹಣ ಹಣ ಹೋಗಿದೆ ಅಂದ್ರೆ ಅವ್ರಿಗೆ ಸಿಕ್ಕಾಪಟ್ಟಿ ತುಂಬಾ ಅನ್ಯಾಯ ಆಗಿದೆ. ಇದಕ್ಕೆಲ್ಲ ಅದಕ್ಕೆ ಅನ್ಯಾಯ ಆಗಿದ್ದಕ್ಕೆ ಕಾರಣ ನಮಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ. ನಾವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಷ್ಟು ಸಲ ಧಿಕ್ಕಾರ ಹಾಕಿದ್ರು ಕಡಿಮೆನ. ಯಾಕಪ್ಪ ಅಂತಂತಂದ್ರ ಇಂಥ ವಂಚನ ಠೇವಣಿ ಚೀಟ್ ಫಂಡ್ ಕಂಪನಿಗಳಿಗೆ ಆದೇಶ ಕೊಟ್ಟದ್ದನು ನಮ್ ಕೇಂದ್ರ ಗೌರ್ಮೆಂಟ್ ಅಥವಾ ರಾಜ್ಯ ಗೌರ್ಮೆಂಟ್ ಯಾವ್ದೋ ಒಂದು ರಾಜಕೀಯ ವ್ಯಕ್ತಿಗಳು, ಯಾವ ರಾಜಕಾರಣದವರು ಯಾವ ರಾಜಕೀಯ ವ್ಯಕ್ತಿಗಳು ನಮ್ಗೀಗ ನಿಂತಿಲ್ಲ. ನಾವು ಒಂದ್ ರಾಜಕಾರಣದೊಳಗ ಒಂದ್ ಹಳ್ಳಿ ಹಳ್ಳಿಲಿ ಒಂದೊಂದ್ ಜೀವ ಹೋಗ್ತಾವ. ಒಂದ್ ಇಲೆಕ್ಷನ್ ಬಂತಪ್ಪ ಅಂತ ನಂದ್ ಆ ಪಕ್ಷ ನಂದ್ ಈ ಪಕ್ಷ ಅಂತಂತೀವಿ. ಯಾವ ಪಕ್ಷದವ್ರು ಈಗ ನಮ್ ಜೋಡಿ ಇಲ್ಲ. ನಮ್ ಜೋಡಿ.